ಕರ್ತನೆ, ಪಾಪಿಗಳನ್ನು ಹುಡುಕಿ ರಕ್ಷಿಸುವಂತ ನಾಮವು ಸ್ವಾಮಿ, ನಿನ್ನ ನಾಮವು ಕರ್ತನೆ, ಅದಕ್ಕಾಗಿ ಸ್ತೋತ್ರ. ನಮ್ಮ ರೋಗ ನಿವಾರಕನು ನೀನು ಸ್ವಾಮಿ, ಸ್ತೋತ್ರ. ನಮ್ಮ ಪಾಪ ನಿವಾರಕನು ನೀನು ಸ್ವಾಮಿ, ನಿನಗೆ ಸ್ತೋತ್ರ ಸಲ್ಲಿಸ್ತೇವಯ್ಯ. ವೈದ್ಯರಲ್ಲಿ ಪರಮ ವೈದ್ಯನು ನೀನು ಸ್ವಾಮಿ, ಅದಕ್ಕಾಗಿ ನಿನಗೆ ಸ್ತೋತ್ರ ಕರ್ತನೆ. ದೇವ, ಮಾನವನನ್ನು ರಕ್ಷಿಸಲಿಕ್ಕೋಸ್ಕರ ಕರ್ತನೆ ದೇವ, ನಿನ್ನ ಪಕ್ ಸಕಲ ವೈಭವವನ್ನು ಸ್ವಾಮಿ ತೆಗೆದಿಟ್ಟು ಕರ್ತನೆ, ನಿನ್ನನ್ನು ನೀನು ಬರಿದು ಮಾಡಿಕೊಂಡು ಕರ್ತನೆ, ದಾಸನ ರೂಪವನ್ನು ಧರಿಸಿಕೊಂಡು ಸ್ವಾಮಿ, ಮನುಷ್ಯನಿಗೆ ಸದೃಶನಾದಂತ ದೇವಾದಿ ದೇವನೇ ನಿನಗೆ ಸ್ತೋತ್ರ. ಪರಮೋನ್ನತನೇ ನಿನಗೆ ಸ್ತೋತ್ರ, ಉನ್ನತನೇ ನಿನಗೆ ಸ್ತೋತ್ರ. ಶಾಶ್ವತವಾದಂತ ಪ್ರೀತಿಯಿಂದ ಸ್ವಾಮಿ ನಮ್ಮನ್ನ ಸೆಳೆದುಕೊಂಡಿರುವಂತ ದೇವ ನಿನಗೆ ಸ್ತೋತ್ರ ಸಲ್ಲಿಸ್ತೇವಯ್ಯ. ನೀನ್ ಇಂದಿಗೂ ಯಾವತ್ತಿಗೂ ಸ್ವಾಮಿ ನಿರಂತರವೂ ಏಕರೀತಿಯಾಗಿರುವಂತ ದೇವ, ನಿನ್ನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ದೇವಾ ಕರ್ತನೆ, ನಿನ್ನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ. ನಮ್ಮನ್ನು ಇದುವರೆಗೂ ಕಾದಂತ ದೇವ ನಿನಗೆ ಸ್ತೋತ್ರ. ನಮ್ಮನ್ನ ಜೀವಿತದ ಸಂಖ್ಯೆಯಲ್ಲಿಟ್ಟಂತ ದೇವ ನಿನಗೆ ಸ್ತೋತ್ರ ಸಲ್ಲಿಸ್ತೇವೆ ಕರ್ತನೆ. ದೇವ, ಪಾಪವೆಂಬ ಓ ಕರ್ತನೆ, ಕತ್ತಲೆ ಎಂಬ ಕರ್ತನೆ, ಓ ಕರ್ತನೆ, ದುರ್ವಾಸನೆಯಲ್ಲಿರುವಂತ ನಮ್ಮ ಜೀವಿತವನ್ನು ಕರ್ತನೆ ದೇವಾ ಯೇಸುವೆ, ಭಯಂಕರವಾದಂತ ಮರಣಕ್ಕೆ ಪಾತ್ರರಾಗಿರುವಂತ ನಮ್ಮನ್ನು ಕರ್ತನೆ ದೇವಾ ಕರ್ತನೆ, ಆ ಮರಣದಿಂದ ಕರ್ತನೆ, ಓ ಕರ್ತನೆ, ಈ ಲೋಕದಿಂದ ಸ್ವಾಮಿ, ಈ ಸೈತಾನನಿಂದ ಕರ್ತನೆ ನೀನು ಬಿಡುಗಡೆ ಕೊಡುವಂತ ದೇವಾ, ಬಿಡುಗಡೆ ಕೊಟ್ಟಂತ ಸ್ವಾಮಿ ನಿನಗೆ ಸ್ತೋತ್ರ. ನಮ್ಮ ಅನುದಿನದ ಜೀವಿತದಲ್ಲಿ ಕರ್ತನೆ ನೀನು ನಮ್ಮ ಓ ಕರ್ತನೆ ನಮ್ಮ ಎಲ್ಲಾ ಭೂಯಾತ್ರೆಯ ಚಿಂತೆಯನ್ನು ಕರ್ತನೆ, ನಮ್ಮ ಅನುದಿನದ ಭಾರವನ್ನು ಕರ್ತನೆ ಹೊರುವಂತ ದೇವರು ನೀನಾಗಿದೆ ಸ್ತೋತ್ರ ಕರ್ತನೆ. ದೇವಾ ಯೇಸುವೆ, ಆದರೆ ಇಸ್ರಾಯೇಲರನ್ನು ಕರ್ತನೆ ಯಾವ ರೀತಿಯಾಗಿ ಆ ಹಗಲಿನಲ್ಲಿ ಮೇಘ ಸ್ತಂಭವಾಗಿ, ರಾತ್ರಿಯಲ್ಲಿ ಅಗ್ನಿ ಸ್ತಂಭವಾಗಿ ನೀನು ನಡೆಸಿದೆಯೋ ಸ್ವಾಮಿ, ಅಂತ ದೇವರು ನಮ್ಮ ಮಧ್ಯದಲ್ಲಿ ಇರುವುದಕ್ಕಾಗಿ ನಿನ್ನನ್ನು ಕೊಂಡಾಡ್ತೇವೆ ಸ್ವಾಮಿ, ಸ್ತೋತ್ರ. ನಮ್ಮನ್ನು ಪರಲೋಕದಿಂದ ಕರ್ತನೆ ನೀನು ಬಾಗಿ ನೋಡುವಂತ ದೇವರಾಗಿದೆ ಸ್ವಾಮಿ, ಸ್ತೋತ್ರ. ಒಳ್ಳೆಯವರು ಯಾರು ಇಲ್ಲ ಎಂಬುದಾಗಿ ಹೇಳ್ತಾ ಇದೆಯಾ ಸ್ವಾಮಿ, ನೀತಿವಂತರು ಯಾರು ಇಲ್ಲ ಎಂಬುದಾಗಿ ಹೇಳ್ತಾ ಇದೆಯಾ ಸ್ವಾಮಿ, ಸ್ತೋತ್ರ ಕರ್ತನೆ. ಮಾನವನ ಹೃದಯವು ಬಹು.